ನಮಸ್ಕಾರ ಕರ್ನಾಟಕ. ಬಿಗ್ ಬಾಸ್ ಮನೆ ಮುಗಿದು ಎಲ್ಲ ಎಕ್ಕುಟ್ಟೋಯ್ತು ಗುರು. ಆದ್ರೆ ಈ ಪ್ರಶಾಂತ್ ಸಂಬರ್ಗಿ ಅಂತ ಒಬ್ಬ ಇದಾನ್ ಗುರು, ಎಷ್ಟೋ ವರ್ಷದಿಂದ ಅವ್ನು ನೋಡೇ ಇರ್ಲಿಲ್ಲ ನಾನು, ಈಗ ತಾನೇ ನೋಡ್ತಾ ಇದ್ದೀನಿ. ಯಾವ್ದೋ ಒಂದು ಚಾನಲ್ ಅಲ್ಲಿ ಕೂತ್ಕೊಂಡು drone prathap ಬಗ್ಗೆ ಕತೆ ಹೊಡಿತಾ ಇದ್ದಾನೆ. ಅವ್ನು ಯಾವ್ದೋ ಪೇಡ್ ಫ್ಯಾನ್ಸ್ ಒಂದ್ ನಾಲ್ಕು ಜನ ಹಿಡ್ಕೊಂಡು ದುಡ್ಡು ಕೊಟ್ಬಿಟ್ಟು ಎಲ್ಲ ಮಾಡಿಸಿರೋದು. ಅವನ ಕೈಲಿ ಇನ್ನೇನಾಗುತ್ತೆ? ಇಡೀ ಕರ್ನಾಟಕ ಜನತೆಗೆ ಸುಳ್ಳು ಹೇಳ್ಬಿಟ್ಟು ದುಡ್ಡು ಮಾಡಿದಾನೆ. ಅವನ ಕೈಲಿ ಇನ್ನೇನಾಗುತ್ತೆ? ಅವ್ನಿಗೆ ಯಾವ ಫ್ಯಾನ್ಸ್ ಇದ್ದಾರೆ, ಯಾವ ಸೀಮೆ ಫ್ಯಾನ್ಸ್ ಇದ್ದಾರೆ ಅವ್ನಿಗೆ ಅಂತೆಲ್ಲ ಕತೆ ಹೇಳ್ತಿದ್ದ. ನನ್ಗದ್ ನೋಡಿ ಆಶ್ಚರ್ಯ ಆಗೋಯ್ತು ಗುರು. ಇಷ್ಟು ವರ್ಷದ ಮೇಲೆ ಅವ್ನು ನೋಡೇ ನನ್ಗೆ ನಗು ಬಂದ್ಬಿಡ್ತು. ಮೋಸ್ಟ್ಲಿ ಏನೋ ಅವನಿಗೆ ವಿಚಾರಗಳು ಸಿಕ್ಕಿರಲ್ಲ. ಇವಾಗ ಬಂದ್ಬಿಟ್ಟು drone prathap ಸಿಕ್ಕಿರೋದನ್ನೇ ಒಂದ್ ದೊಡ್ಡ ಇಶ್ಯೂ ಮಾಡ್ಕೊಂಡ್ ಕೂತಿದ್ದಾನೆ. ಪರವಾಗಿಲ್ಲ, ಅವನನ್ನ ಹಿಡ್ಕೊಂಡು ಒಂದ್ ಸ್ವಲ್ಪ ಹೆಸರು ಮಾಡ್ಕೊಳ್ಳಿ ಇವನು. ಯಾಕಂದ್ರೆ ಇವಾಗ ಏನು ಕೆಲಸ ಇಲ್ವಲ್ಲ ಅವನ್ಗೆ, ಇದೊಂದು ಕೆಲಸ ಸಿಕ್ಕಿದೆ ಅಂತ ನಾನು ಅನ್ಕೊಂತೀನಿ. ಸ್ನೇಹಿತರೆ, ಈ ಪ್ರಶಾಂತ್ ಸಂಬರ್ಗಿ ಬಗ್ಗೆ ಇವನು ಹೇಳಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.